ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ K M Kallayya memorial multi speciality health care ಸೆಂಟರ್ನಲ್ಲಿ ಸೋಮವಾರ ನಾರಾಯಣ ಹೆಲ್ತ್ ವತಿಯಿಂದ ಉಚಿತ ಮೂತ್ರಕೋಶ ಹಾಗೂ ಕಿಡ್ನಿ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಶಿಬಿರದಲ್ಲಿ ಸುಮಾರು ಎಪ್ಪತ್ತು ಜನ ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ನಾರಾಯಣ ಆಸ್ಪತ್ರೆಯ ವೈದ್ಯರಾದ ನೆಫ್ರಾಲಜಿಸ್ಟ್ ವೈದ್ಯರಾದ ಡಾಕ್ಟರ್ ಪ್ರಮೋದ್, ಯೂರಾಲಜಿಸ್ಟ್ ವೈದ್ಯರಾದ ಡಾಕ್ಟರ್ ಕಾರ್ತಿಕ್, ಶಿಬಿರದ ಸಿಬ್ಬಂದಿಗಳಾದ ಕಾರ್ತಿಕ್, ಅಂಗಿನಪ್ಪ, ಪತ್ರಕರ್ತ ಎಂಡಿ ಅಬ್ದುಲ್ ರಹೀಬ್ ಸೇರಿದಂತೆ ಮತ್ತಿತರರಿದ್ದರು.